ನಮ್ಮ ಮನೇಲಿ ನಾನು ಹೇಳ್ದಂಗೆ ಹನ್ನೊಂದು ಗಂಟೆ ಆದರೂ ಇನ್ನೂ ಹೊರಡಲಿಲ್ಲ ನೋಡಿ. ನಾಷ್ಟ ಹಂಗಾರೆ ಪಕ್ಕ.
ತಿಂದೈತೆ ಒದಿಯ.
ಈಗ ಮುತ್ತತ್ತಿಗೆ ಹೋಗ್ತಾ ಇದೀವಿ. ಮುತ್ತತ್ತಿಗೆ ಹೋದ್ಮೇಲೆ ಪ್ರಾಣಿಗಳು ತೋರಿಸ್ತೀವಿ. ಈಗ ನಮ್ಮ ಜೊತೆ ಬರ್ತಾ ಇರೋ ಪ್ರಾಣಿಗಳನ್ನ ತೋರಿಸ್ಕೊಡ್ತೀವಿ. ಕೋತಿ ಒಂದು, ಮಂಗ, ಕೋತಿ ಎರಡು ಒಂದೇ.
ಲಕ್ಷ್ಮಿ ಇದಾಕಿಲ್ಲ.
ಮುತ್ತತ್ತಿಗೆ ಹೋಗೋ ರೋಡ್ ಬಂದಿದ್ದೀವಿ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ಹೆಸರನ್ನ ಅಲ್ಲಿ. ಮೊದಲನೇ ಪ್ರಾಣಿ ಕೋತಿ ಸಿಕ್ಬಿಡ್ತು. ಇಲ್ಲಿ ಜಿಂಕೆ ಐತೆ ನೋಡಿ. ಅಯ್ಯೋ, ಇಲ್ಲಿ ನೋಡಿ, ಅದು ಹಂದಿ ಏನಕ್ಕೆ ಬರ್ತೈತೆ. ಜಿಂಕೆಗಳು ಎಷ್ಟದವೆ ಲೇಖನ. ಒಳ್ಳೆ ಹೊತ್ತಾಗಿ ಬಂದಿದ್ದೀವಿ ಈಗ. ಹಾಂ, ಎಲ್ರಿಗೂ ನಮಸ್ಕಾರ. Welcome welcome back to my YouTube channel. Already ತಂದಮೇಲೆ ನೋಡಿರ್ತೀರ ಎಲ್ಲಿ ಹೋಗ್ತಿದ್ದೀವಿ ಅದೇನು ಅಂತ. ತುಂಬ ದಿನಗಳೇ ಆಗಿತ್ತು ಮುತ್ತತ್ತಿಗೆ ಹೋಗಿ, ಮುತ್ತತ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಅದಕ್ಕೆ ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೇಕು ಅಂತ ಹೊರಟಿದ್ದೀವಿ. ಆಲ್ರೆಡಿ ಹತ್ತು ಗಂಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೋ, ಈಗ ಹತ್ತು ಐದು ಆಗೈತೆ. ಕಾಣಿಸ್ತಾ ಇರೋದು ಇಲ್ವೋ ಗೊತ್ತಿಲ್ಲ. ಹತ್ತು ಗಂಟೆ ಐದು ನಿಮಿಷ ಆಗೈತೆ. ಹತ್ತು ಗಂಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹತ್ತು ಗಂಟೆಲಿ ಇನ್ನೂ ಊರಲ್ಲೇ ಇದ್ದೀವಿ. ಇನ್ನೂ ರೆಡಿ ಆಗ್ತಾ ಇರೋರು ಆಗ್ತಾ ಆಗ್ತಾ ಇದ್ದಾರೆ. ನಮ್ಮದಂತೂ ಫುಲ್ ರೆಡಿ ಆಗಿದೆ. ನಮ್ಮ ಮೋನಿಶ್ ಅವ್ರದ್ದು ಕೂಡ ರೆಡಿಯಾಗಿ ಕೂತಿದ್ದಾನೆ. ನಮ್ಮ ಎಲ್ರದ್ದು ಸುಮಾರು ಎಲ್ಲರೂ ಆಗಿದೆ. ನಮ್ಮ ಗೌರಮ್ಮಂದೊಬ್ರದ್ದು ರೆಡಿ ಆಗಿಲ್ಲ. ಹೊಸ ಗಡಗಳು ಬರೋಕೆ ಹೋಗಿದ್ದಾರೆ. ಈಗ ಬಂದಾದಮೇಲೆ ಸ್ನಾನ ಮಾಡಿಕೊಂಡು ನಾಷ್ಟ ಮಾಡಿಕೊಂಡು ಹೋಗೋದಕ್ಕೆ ಒಂದು ಹತ್ತು, ಹತ್ತುವರೆ, ಹನ್ನೊಂದು ಗಂಟೆನೇ ಆಗ್ಬೋದು. ಗೊತ್ತಿಲ್ಲ ಎಷ್ಟು ಗಂಟೆಗೆ ಇವ್ರು ಮಾಡ್ತಾರೆ ಅಂತ. ಹೊರಡ್ಬೇಕಾದ್ರೆ ನೋಡೋಣ ಯಾರ್ಯಾರು ಬರ್ತೀವಿ ಅಂತ ತೋರಿಸ್ತೀನಿ. ಹೊರಡ್ಬೇಕಾದ್ರೆ ಈಗ ತಾನೇ ನಾಷ್ಟ ಮಾಡಿಕೊಂಡು ಬಂದು ಕೂತಿದ್ದೀವಿ. ಎಲ್ಲರೂ ರೆಡಿ ಆದಮೇಲೆ ಹೊರಡೋದು ಅಷ್ಟೇ ಅಲ್ವೇನೋ ಮೋನಿಶ್? ಮೋನಿ ಮೋನಿ, ನಮ್ಮ ಮೋನಿನ ಸರಿಯಾಗಿ ವ್ಲಾಗಲ್ಲಿ ತೋರಿಸ್ತೇ ಇಲ್ಲ, ತುಂಬ ದಿನಗಳೇ ಆಗ್ಬಿಟ್ಟಿದೆ. ನಮ್ಮ ಮೋನಿನ ತೋರಿಸಿ ಅಲ್ವೇನೋ? ಅಲ್ವೇನೋ ನಮ್ಮ ಮೋನಿ? ನಾನು ರೆಡಿಯಾಗಿ ಕೂತ್ಕೊಂಡ್ಬಿಡ್ತೀವಿ. ನಮ್ಮ ಮನೇಲಿ ನಾನು ಹೇಳ್ದಂಗೆ ಹನ್ನೊಂದು ಗಂಟೆ ಆದರೂ ಇನ್ನೂ ಹೊರಡಲಿಲ್ಲ ನೋಡಿ. ನಮ್ಮ ರೂಪ ಬಂದು, ರೂಪನೂ ಬರ್ತಾಳೆ.
ವೈಟ್ ರೈಸ್ ಇದ್ದದ್ದು ಎಂತಿತ್ತು ಇಲ್ಲ, ಮಾಡ್ಲೇ ಇಲ್ಲ.
ಎಲ್ಲಿ ನಮ್ಮ ಅಕ್ಕನೂ ಮತ್ತೆ ನಮ್ಮ ಮೋನಿನೂ ರೆಡಿ.
ಇದು ಹಸಿ ನಾನು ಇಷ್ಟೇ ಹಾಕೊಂಡಿದ್ದು.
ನಮ್ಮ ತಾಯಮ್ಮ ಈಗ ಈಗ ನಾಷ್ಟ ಮಾಡ್ತಿದ್ದೆ. ಅದು ನೋಡಿ, ಟೀ ಜೊತೆ ನಾಷ್ಟ ಹಂಗಾರೆ ಪಕ್ಕ
ತಿಂದೈತೆ ಒದಿಯ.
ಗ್ಯಾಸ್ಟ್ರಿಕ್ಕು. ಏನು ಟೀ ಜೊತೆ ನಾಷ್ಟ ತಿಂತವ್ರೆ. ಇನ್ನು ಏನೋ ಹೇಳೋಕೆ ಬಂದೆ. ಹನ್ನೊಂದು ಗಂಟೆ ಅಲ್ಲ, ಹನ್ನೊಂದುವರೆ ಆಯ್ತದೆ ಹೊರಡ್ಬೋದು ಇಲ್ಲಿಂದಾನೆ. ಇವರೆಲ್ಲ ರೆಡಿಯಾಗಿ ತಿನ್ಕೊಂಡು ಕಾರ್ ಹತ್ತುವುದಕ್ಕೆ ಹನ್ನೊಂದುವರೆ. ಥೂ,
ನಾನು ಹತ್ತುವರೆಗೆ ಹೊರಡ ಹೊರಟರೇನೋ ಅನ್ಕೊಂಡೆ.
ಹಾಂ, ಹನ್ನೊಂದುವರೆ.
ನನಗೆ ಗೊತ್ತಿತ್ತು ಯಾವ ಹತ್ತುವರೆ ಇರೋದು ಹನ್ನೊಂದುವರೆ ಹನ್ನೊಂದುವರೆ ಅಂತ.
ಹತ್ತು ಹತ್ತು ಗಂಟೆ ಅಂತ ಅಂದದ್ದು ಫ್ರೆಶ್ದು. ಆಮ್ಯಾಗ ಹತ್ತುವರೆ ಆಯಿತು. ಆಮ್ಯಾಗ ಈಗ ಹನ್ನೊಂದು ಗಂಟೆ, ಇನ್ನೇನು ಹತ್ತು ಮುಕ್ಕಾಲಾಗೈತೆ ಆಲ್ರೆಡಿ.
ನಾ ಮಾಡ್ಕೊಂಡು ಬಂದಿದ್ದು ಸ್ವಲ್ಪ ಹೋಗಿದ್ರೆ ಆಗುದದು.
ಈಗ ಮುತ್ತತ್ತಿಗೆ ಹೋಗ್ತಾ ಇದೀವಿ. ಮುತ್ತತ್ತಿಗೆ ಹೋದ್ಮೇಲೆ ಪ್ರಾಣಿಗಳು ತೋರಿಸ್ತೀವಿ. ಈಗ ನಮ್ಮ ಜೊತೆ ಬರ್ತಾ ಇರೋ ಪ್ರಾಣಿಗಳನ್ನ ತೋರಿಸ್ಕೊಡ್ತೀನಿ.
ಕೆಳಕ್ ಬೀಳ್ಸಿದ ಕೆಳಕ್ ಬೀಳ್ಸಿದ ನೋಡು.
ಪ್ರಾಣಿ ಒನ್, ಪ್ರಾಣಿ ಟು, ಕೆಳಗೆ ಅದೆಲ್ಲವ ಇಲ್ಲಿಯೇ ಇಲ್ಲಿ.
ಏ, ಟೀ ಅಂತ ನೋಡು.
ಪ್ರಾಣಿ ತ್ರೀ, ಪ್ರಾಣಿ ಫೋರ್, ಪ್ರಾಣಿ ಫೈವ್, ಇಲ್ಲ ಪ್ರಾಣಿ
ಇಲ್ಲ, ಅದೇ
ಆ ದನಿನ ಮನೆ ಕೀ ಕೊಟ್ರಾ?
ಸಿಕ್ಸ್, ಪ್ರಾಣಿ ಸೆವೆನ್.
ಅದನ್ನ ಕೊಟ್ಟರೆ
ಎರಡು ಕೊಟ್ಟಿದ್ದೀರಾ?
ನಾನು ನೋಡಿ, ನನ್ನ ಕೆಳಗೆ ಕುಡಿಸ್ಬಿಟ್ಟು, ಹಾಂ ಕೊಟ್ಟೆ.
ಏ ಕೈ ಕೊಟ್ಟ ನೀ ಮನೆಗೆ ಎತ್ಕೊ ಬಂದಿರ್ಬೇಕು.
ನಾನು ಕೆಳಗೆ ಕುಣಿಸ್ಬಿಟ್ಟು ನಿಂತಿದ್ದಾರೆ ಮೇಲೆ ಕಂಫರ್ಟ್ ಕೆಳಗೇನೆ.
ಮನೆಗೆ ಎತ್ಕೊ ಬಂದವ್ರೆ.
ಬಿಸಿಲು ಮಕ್ಕೆ ಹೊಡಿತದೆ, ಬಿಸಿಲು ಮಕ್ಕೆ ಹೊಡಿತದೆ. ಹೋಗ್ಬೇಕಾದ್ರೆ ಗೊತ್ತಾಗ್ತಿಲ್ಲ ಆ ಥರ ಯಾವ ಪ್ರಾಣಿಗಳು ಸಿಗ್ತವೆ ಅಂತ ನೋಡೋಣ. ನಮಗೆ ನಾಲ್ಕು ನಾರ್ಮಲಾಗಿ ಒಂದು ಮಂಗ, ಇನ್ನೊಂದು ಕೋತಿ, ಒಂದು ಮಂಗ ಕೋತಿ ಎರಡು ಒಂದೇ.
ಮಂಗ ಕೋತಿ ಅಂತ
ಮಂಗ ಕೋತಿ ಮಂಗ ಕೋತಿ ಎರಡು ಒಂದೇನೆ. ಸಿಕ್ಕಿದ್ರೆ ಜಿಂಕೆ, ಇನ್ನೊಂದು ಹಂದಿ. ಹಂದಿ ಹಂದಿ ನೀನ್ ಹಂದಿ ಹಂದಿ ಸಿಕ್ಬೋದು.
ನೀನಂದಿ
ನಮ್ಮ ಅಕ್ಕ ಹಾಕಿದ್ಲು ತಗೊಳ್ರಪ್ಪ ಸಾಂಗ. ಎಲ್ಲಿಗೆ ಹೋದ್ರೆ ಒಂದೆರಡು, ಒಂದು ಮಾಯಾವಿ, ಇನ್ನೊಂದು ಮಾರ್ಟಿನ್ ಮೂವಿದು ಹಾಕ್ಬಿಟ್ಬಿಡ್ತಾಳೆ. ನೋಡ್ ಮಾಯಾ ಸಿಕ್ಕ ಒಂದು ಆನೆ ಅಂತೂ ಸಿಗೋದು ಬೇಡ ನಮ್ಗೆ ಅಲ್ಲ.
ಕೇಳು ಕೇಳು ಕೇಳು.
ಈಗ ಸಾತ್ನೂರಲ್ಲಿ ಇದ್ದೀವಿ. ಈಗ ಸಾತ್ನೂರಲ್ಲಿ ಈಗ ಇದಕ್ಕೆ ತಗೊಂಡೋಗೋಣ ಅಂದ್ಬಿಟ್ಟು ಅಲ್ಲಿ ಕೋತಿಗಳೆಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಬಾಳೆಹಣ್ಣು ಕೊಡೋಣ ಅಂದ್ಬಿಟ್ಟು ಬಾಳೆಹಣ್ಣು ತಗೊಳಕ್ಕೆ ಇಲ್ಲಿ ನಿಲ್ಸಿದ್ದೀವಿ. ಈಗ ಅಲ್ಲಿ ಹೋಗಿ ಬಾಳೆಹಣ್ಣು ಮಂಡೀಲಿ ಕೇಳಕ್ಕೆ ಹೋಗ್ತಿದೆ, ನೋಡ್ಬೇಕು ಎಷ್ಟು ತಗೋತದೆ ಏನೋ ಅಂತ. ತಗೊಬಂದಾದ್ಮೇಲೆ ತೋರಿಸ್ತೀನಿ ತಗೋ ಎಷ್ಟು ತಗೋತೀವಿ ಏನು ಅಂತ ಅಂತ.
ಒಂದ್ ಈರುಳ್ಳಿ ತುರಿದ್ರೆ ಸಾಕು.
ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಾತ್ನೂರಲ್ಲಿ ಇವತ್ತು ಸಂತೆ ಅಂತೆ, ಅದಕ್ಕೆ ಮಾತಾಡ್ತಾ ಇದ್ದಾರೆ ಅಲ್ಲೆಲ್ಲ.
ಏನವ
ಏಕ ತರಕಾರಿಗಳು, ಏನೇನು ಐಟಮ್ಸ್ಗಳೆಲ್ಲ ಮಡಗಿದ್ದಾರೆ. ನಮ್ಮ ಮೋನಿ ಹಾಗೆ ಮನಿಕಬಿಟ್ಟ. ಇವರೆಲ್ಲ ಇನ್ನೂ ಮನಗಿಲ್ಲ,
ಅವನ ಮನೇಲಿ
ನಾವು ಮನಗಿಲ್ಲ, ನಮ್ಮ ಅಕ್ಕನೂ ಮನಗಿಲ್ಲ. ನಮ್ಮ ಅಕ್ಕ ಸಾಂಗ್ ಹಾಕ ಕೂತವಳೆ, ತಗೊಂಡು ಬರ್ಲಿ ಅಂತ ನೋಡ್ತಾ ಇದ್ದೇವೆ. ಒಂದೇ ಗೊನೆ ತಗೊಬತ್ತಾರದು, ಒಂದು ಗೊನೆ. ಓ ಬಿದಾಯ್ತು ಒಂದು.
ಸರ್, ಇದು ಪೂಜೆಗೆ.
ಇವು ಪೂಜೆಗೆ. ಇದು ಹತ್ರ
ಇದು ಹತ್ರವೇ.
ಬಿಸ್ಕೆಟ್ ತಕೊಬಿಡುವ ನಮ್ಮ
ಚಂದು, ಏಯ್ ಹಾಕು ಹಾಕು
ಇಲ್ಲ ಕೋತಿ
ನೀನು ಥಿಂಕಿಂಗ್ ಬಿಟ್ಟಿಯ.
ಪಾರ್ಲೆಜಿ ತಗೊಳ್ರಿ.
ಅಕ್ಕಿ ಇದ್ದಾವ ಖಾಲಿನಾ?
ಈಗ ಅಲ್ಲಿ ಪಾರ್ಲೇಜಿ ಬಿಸ್ಕೆಟ್ ತಗೊಬರೋಕ್ಕೆ ಹೋಗ್ತಾ ಇದ್ದಾರೆ. ಬಿಸ್ಕೆಟು ಮತ್ತು ಇದು ಎಲ್ಲ ಹಾಕೋದು.
ಇದೇ ತಾನೇ?
ಈಗ ಪಾರ್ಲೇಜಿ ಬಿಸ್ಕೆಟು ಕೂಡ ಬಂದಿದೆ. ಇಷ್ಟು ರೂಪಾಯಿ ಬೇಕೇನೆ?
ಓ ಹಿಂಗೆ ಹೋಗ್ಬೋದೇ?
ಬೇಕಾ ಬೇಕಾ?
ಇನ್ನೇನು ಹೋಗ್ಬೋದು, ರೋಡ್ ಮಾಡಿದಾರೆ ಈಗ. ಇನ್ನೇನು ಹಿಂಗೋದೈತೆ.
ರೂಪಿ ಬಾಳೆಹಣ್ಣು ಹಿಡ್ಕೊ ಕೂತಾವಳು ಒಂದೊಂದಾಗ ಹೊಟ್ಟೆಗೆ ಹಾಕೊಳ್ಳು ಮಾತ್ರ.
ಹೂನಾರ ತರ್ಕೊಯ್ತಿರ್ಬೇಕು, ಅದಕ್ಕೆ ಕೇಳ್ದೆ.
ಈಗ ಹೂನಾರ ಇವನಾರ ತಕೊಂಡು ಒಟ್ಟಿಗೆನೆ ಹೋಗೋದು ಜಾಸ್ತಿ ಅಂತ ಜಾಸ್ತಿ ಅಂತ.
ಯಾಕೆ ಅಲ್ಲಿ ಸಿಗಲ್ವಾ? ಎಲ್ಲಿ ಸಿಗ್ತವೆ? ರೇಟ್ ಜಾಸ್ತಿ.
ಈಗ ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ತೋರಿಸ್ತೀವಿ.
ಅಲ್ಗೂರಲ್ಲ, ಮುತ್ತತ್ತಿಲೂ ರೇಟ್ ಜಾಸ್ತಿ.
ಮೇನಾಗಿ ನನ್ನ ಫ್ರೆಂಡ್ಸ್ಗಿಂತ ರೂಪನ ಫ್ರೆಂಡ್ಸ್ಗಳು, ನಮ್ಮ ಅಕ್ಕನ ಫ್ರೆಂಡ್ಸ್ಗಳನ್ನ ತೋರಿಸ್ತೀನಿ.
ಸೋಪು ಸರ್ತಕವೋ ಇಲ್ಲಿಲ್ಲ.
ಅಲ್ವೇನೆ ಚಂದು? ಅಲ್ವೇನೆ ರೂಪಿ?
ನನ್ನ ಫ್ರೆಂಡ್ಸ್ ಯಾರು ಬರ್ತಾ ಇದ್ರು ಅಂತೀನಿ. ನಾನು
ಅಲ್ಲಿ ಅಲ್ಲಿ ಇಬ್ರು ಫ್ರೆಂಡ್ಸ್ಗಳು ಮೀಟ್ ಆಗೋಕ್ಕೆ ಖುಷಿ ಆಗ್ತಿದ್ಯಾ?
ವಚನೆ
ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್. ಮುತ್ತತ್ತಿಗೆ ಹೋಗೋ ರೋಡ್ ಬಂದಿದ್ದೀವಿ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ಹೆಸ್ರನ್ನ ಅಲ್ಲಿ ಸೈನ್ ಹಾಕ್ಬಿಟ್ಟು ಹೋಗ್ಬೇಕು, ನಂಬರ್ ಮುಂದೆ ಸೈನು. ಅದಕ್ಕೆ ಮಾಮ ಹೋಗೈತೆ. ಇಲ್ಲಿ ನಾವು ಕೂತಿದ್ದೀವಿ. ನೆಕ್ಸ್ಟ್ ಇನ್ನು ಯಾವ್ಯಾವ ಪ್ರಾಣಿ ಸಿಗುತ್ತೆ ಅಂತ ತೋರಿಸ್ತೀನಿ. ಇಲ್ಲಿಂದ ಶುರು ಪ್ರಾಣಿಗಳು ಸಿಗೋದು.
ಅಣ್ಣ ಗೋಸೆ ತಗೋ ಇದು ಹಾಕು.
ಮೊದಲನೇ ಪ್ರಾಣಿ ಕೋತಿ ಸಿಕ್ಬಿಡ್ತು.
ಇಲ್ಲ ನಡಿ.
ಇವಳು ಹಾಕ್ತಾ ಇಬಿಡ್ತಾವಳು ಬಿಸ್ಕೆಟು.
ಒಂದು ಹಾಕು ಬಾಳೆಹಣ್ಣು.
ಬಾಳೆಹಣ್ಣು ಕೊಡೆ, ಕಿತ್ಕೊಡಮ್ಮ ಬಾಳೆಹಣ್ಣು.
ನಾನೇ ಕಿತ್ಕೊಡ್ಬೇಕು ಗುರು.
ಬಾಳೆಹಣ್ಣು ಗೊಣ್ಣೆ ಎತ್ಕೊಬಿಡು ಚಂದ ಹೇಳ್ತಿ ದೊಡ್ಡಮಕ್ಕೆ.
ಹಾ ಕರೆ ಆಯ್ತು.
ಹ್ಮ್
ಗಾಡಿಗಳು ಬರ್ತವೆ ನಡೆಯವ.
ಕೊಟ್ಟೆ ಬಿಡಿ.
ಅಯ್ಯೋ ತಗೊಳ ಚಂದು, ಕುತ್ತಿ ಕುತ್ತಿ ಕಾಲೆಲ್ಲ ಬಂದ್ಬಿಟ್ಟು ಕಿತ್ತಿ ಕಿತ್ತಿ ಕೊಡ್ತಾ ಇದ್ದೀನಿ ಅಲ್ಲಿ ಬಾಳೆ.
ನಡಿ ನಡಿ, ಅಲ್ಲಿಂದಾನು ಬರ್ತದೆ ನೋಡು.
ಇಷ್ಟು ಖಾಲಿ ಅವಾಗಿಂದನೂ ಆಗ್ತಾ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಾಳೆಹಣ್ಣು, ಕಡಲೆಕಾಯಿ, ಬಿಸ್ಕೆಟ್ ಎಲ್ಲ ಓಪನ್ ಮಾಡ್ಕೊಡ್ತಿದ್ದೇ ನಾನು.
ಕಾರ್ ಕಾರ್ ಬರ್ತವ ಕಾರ್. ನಡೆಯವ, ಅಡ್ಲ ಹೋಯ್ತವ ಅವು, ಹೋಯ್ತಾರ ಅವ್ರು.
ಅದಕ್ಕೆ
ಇಲ್ಲ ನಡಿ, ಇಲ್ಲ ನಡಿ.
ಭಯ, ಇವು ಭಯನೇ ಇಲ್ಲ ಅವಕ್ಕೆ. ಮದ್ ಮಧ್ಯನೇ ನುಗ್ತಾ ಇರ್ತವೆ ಗಾಡಿಗಳ ಮಧ್ಯೆ.
ಏಯ್ ನಾಚಿಕೆ ಮನೆ ಬರ್ತಿದ್ದೀನಿ ಯಾವಾಗ
ಇಟ್ಕೊಂಡೇನೆ ಒಳಬರ್ತಾವೆ.
ನಿನಗೆ ಇಲ್ಲ, ನಿನಗೆ ಇಲ್ಲ, ಇನ್ನು ಅವಕ್ಕೆಲ್ಲ ಇರ್ತದೆ.
ಒಂದಷ್ಟು
ಇಲ್ಲಿ ನೋಡಿ, ಅಂದಿ ಅಂದಿ ಅಂದಿ, ನಮ್ಮ ಚಂದು ಫ್ರೆಂಡು, ನಮ್ಮ ಚಂದು ಫ್ರೆಂಡು
ಏ ಕುತ್ಕೊ ಬಿದ್ದಾದಿಯ.
ಇವಳ ಹಂಗೆ ಆಡ್ತದ ಅವಾಗಿಂದನೂ.
ಕೂತ್ಕೊಂಡೆ ಬಿಡು, ಹಾಗೆ ಬಿದ್ದೆ ಹೋದ. ಯಪ್ಪ, ನೆಕ್ಸ್ಟ್ ಹಾಂ ಹೋಯ್ತು, ಅಲ್ಲೇ ಮೇಯ್ತೈತೆ, ಬಾಳೆಹಣ್ಣು ತಿಂತೈತೆ.
ನೋಡು ಹೊಂಟೈತೆ ಅದು.
ಇವಳು ನೋಡಿ ಅರ್ಧ ಅರ್ಧ ಮೊಡ್ಲಿಗೆ ಹಾಕತ್ತಾವಳೆ. ಈ ಥರ ಮೊಡ್ಲಿಗೆ ಹಾಕೊಂಡು ಎಸ್ತಿಬೋದು.
ಎಲ್ಲ ಕವರ್ ಕೊಡು ಅಂದ್ರೆ ನೀನ್ ಕವರ ಕೊಡ್ಲಿಲ್ಲ.
ಏಯ್ ತಗೋ, ಇಲ್ಲಿ ಕೊಟ್ಟೆ ತಗೋ.
ಬಿಸ್ಕೆಟ್ ಹಂಗ ಹಾಕೊಂಡ್ರಾಯ್ತು ಗೊತ್ತೇ.
ಹಿಡ್ಕೊ ಕವರ್ ಹಿಡ್ಕೊ, ಮೊಡ್ಲಿಗೆ ಹಾಕೋ ತಗೋ.
ಚಂದ ಕಿತ್ ಕೊಟ್ಬಿಡು ಅಲ್ಲವೇ. ಚಂದು ಹಾಕ್ನಾಗ್ಲು ನೀನೇ ಹಾಕ್ನವಲ್ಲ.
ಹಾಂ ಆಗಲ್ಲ ಆಗಲ್ಲ, ನಾನು ಬಾಳೆಹಣ್ಣು ತುಂಬ ತುಂಬ ಕೊಟ್ಟೆ.
ಓ ಇಲ್ಲಿ ಜೋರಾಗಿ ಜೋರಾಗವೆ.
ಇವಳು ಅರ್ಧ ಅರ್ಧ ಹಾಕೋತಾ ಇದ್ದಾಳೆ.
ಎಡಗಡೆ ಬಂದ್ಬಿಡ್ಲಿ ಎಲ್ಲ.
ಇಲ್ಲಿ ಜಿಂಕೆ ಐತೆ ನೋಡಿ. ಅಯ್ಯೋ, ನಂಗೆ ಕುದ್ಗಾಕೆ ಬಿಡ್ದಲ್ಲ ಅವರು. ಇಲ್ಲಿ ಜಿಂಕೆನೂ ಬಾಳೆಹಣ್ಣು ತಿನ್ನುವಾಗ ಆಗವೆಲ್ಲ.
ಮೂರು ಕಾಯ್ತವೆ.
ನೀವು ವೆಜ್ಜಾ ನಾನ್ ವೆಜ್ಜಾ?
Veg veg.
ಯಾವರು?
ಏ ಫೋನ್ ಎಕ್ಕೋ ನಿನ್ಗೆ.
ಇಲ್ಲಿ ನೋಡಿ, ಅದು ಹಂದಿ ಏನಕ್ಕೆ ಬರ್ತೈತೆ. ಜಿಂಕೆಗಳು ಎಷ್ಟದವೆ, ಲೇಖ ನಿಂತೈತೆ.
ಹಾ ಬ್ಯಾಕ್ ಬ್ಯಾಕ್ ಕೋತಿಗಳು.
ಇಲ್ಲೂ ಇದೆ. ಕೋತಿಗಳಂತೂ ಯೋಣಿಸ್ಕೋಕ್ಕಾಗಲ್ಲ ಬಿಡಿ, ಅಷ್ಟೊಂದವೆ. ಇಷ್ಟೇ ಪ್ರಾಣಿಗಳು ತೋರ್ಸೋಕ್ಕಾಗಿದೆ. ಇಲ್ಲೊಂದು ಹಂದಿ ಐತೆ ನೋಡಿ, ಅಲ್ಲೊಂದು ಹಂದಿ ಸಿಕ್ಕಿತ್ತು, ಇಲ್ಲೊಂದು ಹಂದಿ ಹಂದಿ.
ಜಿಂಕೆಗಳು ಎಷ್ಟೊಂದವೆ. ಬೆಟ್ಲಿ ಬೆಬ್ಲಿ
ಚಂದ ಸೌಂಡ್ ಕಮ್ಮಿ ಕೊಡು ಸಾಂಗ್ದ.
ಬಳೆ ಬಾ ಬಾಳೆಹಣ್ಣು ಹಾಕ್ಬಿಡ್ಬೇಕಾಯ್ತು ಅದಕ್ಕೆ.
ಹಂದಿ ಸ್ವಲ್ಪ ಭಯ, ಯಾಕೆಂದ್ರೆ ಯಾವುದು ಈ ಕಡೆ
ತಿನ್ನಕಲ್ಲ ಕೈಯಿಂದ ಈಸ್ಕೊತೈತ್ ನೋಡೋದು, ಅದು ಈಸ್ಕೊತೈತು ಕೈಯಿಂದ.
ಹಾಕ್ಬಿಟ್ ಬಾ ಮಗ, ಮ್ಯಾಲ್ ಬಿಟ್ಬಿಟ್ಟವು.
ನೋಡೋಣ ಕೊಡೋಣ ನೋಡೋಣ. ಸೂಪರ್. ಇವು ನೋಡ್ತಾ ವಾವ್.
ಏ ಯಾರು thanks ಹೇಳ್ರಪ್ಪ.
ಏನು ರೂಪಿ ಬರ್ತಡೇ ಇವತ್ತು ಹೇಳ್ರಪ್ಪ, ಬರ್ತಡೇ ಕೊಟ್ಟಂಗೆ ಕೊಡ್ತಾವಳೆ.
ಬಾಬಾ ನಿಂಗೆ ಹಿಂಗೆ ಕೊಡೋಕೆ ಇಷ್ಟ ಕಣೆ.
ನಂಗೂ ಅಷ್ಟೇ ಕೈ ಕೊಡಕ್ಕೆ.
ಕಡ್ಲೆಕಾಯಿ ತಿಂತದ್ ನೋಡು.
ನಿನ್ ಮಕ್ಕೇನಷ್ಟು ಯಾಕೆ ಕೆಂಪಕದಲ್ಲ.
ಇದು ಸೊಪ್ಪು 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 ಹಚ್ತದೆ.
ಇಲ್ಲಿ ಗರ್ಲ್ಸ್ ಬಾಯ್ಸ್ ಯಾರಿದ್ದೀರಾ? ಬೇಗ ಬಾ.
ಕೊಡು, ಅಲ್ಲಿ ಬತ್ತೈತೆ ಪಾಲೆ ಬಾಲ ಎತ್ಕೊಂಡು ಗಾಡಿ ಬತ್ತೈತೆ. ಯಾವುದು ಕಣಣ ಅಂದೆ ಅಂದೆ.
ಬಿಸ್ಕೆಟ್ ಕೊಂಡೆ ಕೊಡೆ,
ಬಿಸ್ಕೆಟ್ ಅಂತ ಕೊಡೆ.
ಬೇಗ ತಗೋ ತಗೋ ಆಯ್ತು.
ನಮ್ಮ ಮೋನಿಶ್ ಎದ್ಬಿಟ್ಟವನೆ ಕೋತಿಗಳು ನೋಡೋಕ್ಕೆ. ಅವನು ಬಿಸ್ಕೆಟ್ ತಿಂತ ಗೊತ್ತ, ನಾವು ತಿಂದ. ಓ ಜಿಂಕೆ ನಾವು ಇಪ್ಪಟ್ಟಿಯವೇ.
ಹ್ಮ್.
ಅಯ್ಯಪ್ಪ, ನಾನು ಅರ್ಧ ಬೇವುತೆ ಹೋಗಿದ್ದೀನಿ.
ಏಯ್ ಹೋಗ, ನಿಂಗೆ ಕೊಡಲ್ಲ ನಾನು.
ಎಷ್ಟೊಂದವೆ ಇಂಡಿಯನ್ ಡೇ ಒಳಗೆ ಕಾಣಿಸ್ತಲ್ಲ, ಅದು ಕಲರ್ ಹೆಂಗೈತಲ್ಲ.
ಬರ್ರಪ್ಪ ಯಾರು ನೆಕ್ಸ್ಟ್ ನೆಕ್ಸ್ಟ್ ನೀನು ಬಾ.
ನೀನ್ ಬಾ. ಕೆಳಕಿಳಿಸಿ.
ಒಳ್ಳೆ ಹೊತ್ತಾಗಿ ಬಂದಿದ್ದೀವಿ ಈಗ ನೋಡಿ. ಸುಮಾರು ಅಷ್ಟೊಂದೇ ನೀರಿಲ್ಲ, ಸುಮಾರು ಜನ ನಾನ್ ವೆಜ್ ಎಲ್ಲ ಮಾಡಿಕೊಂಡು ಬೇಕಾದ್ರೆ ಮಾಡಿಕೊಂಡು ಬರೋರು. ಇಲ್ಲಿ ನೋಡಿ ಈಗ ಬರ್ತಾ ಇದ್ದಾರೆ ಮಾಡೋಕ್ಕೆಲ್ಲ. ಈ ಕಡೆ ಸೈಡೆಲ್ಲ ತುಂಬ, ಆ ಕಡೆ ಸೈಡೆಲ್ಲ ಹೋಗಿ ಮಾಡಿರ್ತಾರೆ. ನಾವೀಗ ಹೋಗಿ ಕೈ ಕಾಲು ತೊಳ್ಕೊಂಡು ನೀರು ಹಾಕ್ಕೊಂಡು, ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗೋಣ ದೇವಸ್ಥಾನಕ್ಕೆ. ನೋಡಿ ಅವರೆಲ್ಲ ಎಳ್ಸಿದ್ರು ಒಳಗೆ ಅವ್ರೆ, ಹಸುಗಳೆಲ್ಲ ಓಡಾಡ್ತಾಯಿದೆ.
ಹನ್ನೆರಡು ಗಂಟೆಗೆ ಬಂದು ಮಾಡ್ಕೊಂಡು
ಹೋಗೋಣ ಈಗ ದೇವಸ್ಥಾನಕ್ಕೆ. ಈ ಎಣ್ಣೆ ಎಲ್ಲ ಕುಡಿತಾರೆ ಇವರು. ನಮ್ಮ ಮೋನಿ ಸುಸ್ತಾಗ್ಬಿಟ್ಟಾನೆ ಬಿಸ್ಕೆಟ್ ತಿಂದು ತಿಂದು, ಅದಕ್ಕೆ ನೀರು ಕುಡಿತಾವನೆ.
ಏನೋ
ಹಿಂಗವೆಲ್ಲ ಇದು ಆಂಜನೇಯ, ಇದಂತ ನಂಗೆ ಗೊತ್ತಿಲ್ಲ. ಇದನ್ನ ಅಚ್ಲು ಅಂತ ಬರ್ದವ್ರೆ.
ಆಮೇಲೆ
ದೇವ್ರು ಯಾವುದೋ ದೇವರು ನೋಡಿ. ಇಲ್ಲೆಲ್ಲ ವಿಗ್ರಹಗಳೆಲ್ಲ ಅವೆ, ಇಲ್ಲೆಲ್ಲ ಒಂದೊಂದು ಇದು ಒಳಕಲ್ ಈ ಕಡೆ ಸೈಡ್ ಇರೋದು ಅಂತ ಎಲ್ಲ ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ದಾರೆ. ತಣ್ಣಗಾಗುತ್ತಲ್ಲ ಅದಕ್ಕೆ ನಾವು ಸ್ವಲ್ಪ ಕೈ ಕಾಲು ತೊಳ್ಕೊಂಡು ಹೋಗೋಣ ಅಂತ. ಇಲ್ಲಿ ನೋಡಿ ಇಲ್ಲಿ ವಿಗ್ರಹಗಳೆಲ್ಲ. ಇದೇನು ಇದು ಗೊತ್ತಿಲ್ಲ, ಕರ್ಪೂರ ಹಸುಕಲ್ಲ, ಕರ್ಪೂರ ಹಸುಕ್ ಹಂಗೈತ ದಶಿ ಒಂದಿದ್ದು ಥರ ಲಿಂಗದ ಥರ ಇರ್ತದಲ್ಲ ಆ ಥರ ನೋಡಿ ಯಾವ ಥರ ಬೇಕು ಕಲ್ಲುಗಳೇ ಅವೆ.
ಕರ್ಪೂರ ಹಚ್ಚಕ್ಕೆ ನಡೀತಾಯಿ ಆಯ್ತು, ನಡೀತಾಯಿ ಇದ್ರೆ ಅಡ್ಗೋದಿ
ಏನೋ ಇದಕ್ಕೆ ಬರ್ತಾ ಇದ್ರೆ ಒಂಥರ ತಣ್ಣಗಾಗ್ತೈತೆ, ಬಿಸಿಲು ಹಬೆಗಿರುತ್ತೆ ಒಂದೇ ಇಟ್ಕೆ ತಣ್ಣಗಾಗ್ತೈತಲ್ಲ.
ನಡಿ ಆ ಕಡೆ ಆಯ್ತು, ನನ್ನ ಕಣ್ಣೇ ಕಾಣಿಸ್ತಾ ಇಲ್ಲ.
ಅಲ್ಲಿ ನೋಡು, ಅಲ್ಲಿ ನಡ್ಕೊ ಬರ್ತಾವ್ರು ಅವ್ರು, ಹಂಗೆ ಹೋಗ್ತಾವ್ರು.
ಅಕಸ್ಮಾತ್ ಬಿದ್ರೂ ಜೊತೆ ನೀನು ಬೀಳ್ಬೇಕು ಅಂತ ಕೈ ಕೊಡೋದು
ಹ್ಞೂ ಯಾರು ನನ್ನ ನೋಡ್ದ ಇವಳನ್ನ, ಇವಳು ಕಾಲು ಬಡಿಕಕ್ಕಾಗ್ತಾರೆ ಬಿಡು, ಹೊಸಿ ಕೈ ನಾ ಕೈ ಕೊಡ್ತೀನಿ, ಕೈಯೇ ಬಿಡ್ತಾರಲ್ಲ, ವೀಡಿಯೋ ತಿರುಗಿ ಸಾಕು ಬಿಡ್ತಾರ.
ನಂಗಾಗಲ್ತು
ಎಂಜಾಯ್ ಮಾಡ್ತಾರೆ.
ಆಂಟಿ. ನಾನು ಬರಲ್ಲ ಸ್ನಾನಕ್ಕೆ.
ಬಾ ತಾಯಿ.
ಆ ಆಂಟಿನ ಕೇಳೋದು ನಾನು.
ಸ್ನಾನ ಮಾಡಿದ್ರೆ ಬಟ್ಟೆ ತಂದಿದ್ಯಾ?
ಇದೇ ಇಕ್ಕೊಳ್ಳೋದು.
ಅಯ್ಯಪ್ಪ ಅಂತ ಇದೆಲ್ಲ ಯಾಕೆ ಚಿಕ್ಕ ಚಿಕ್ಕ ಮೀನ ನೋಡು,
ನಿಕ್ಕೊಳ್ಳ ಫೋನ ಹೋಗಲ್ ಕುತ್ಕೋತಿದ್ದಲ್ಲ.
ಸಣ್ಣ ಸಣ್ಣ ಮೀನ ನೋಡಿ ಹಂಗೆ.
ಬಟ್ಟೆ ತಗೊಬರ್ರಿ ನೀನು ಫಸ್ಟ್ ಅಲ್ಲ.
ಸ್ವಲ್ಪ ತಣ್ಣಗಾಗ್ತಾ ಇದೆ ನೀರು. ಈಗ ಇಲ್ಲೊಂದು ಸ್ವಲ್ಪ ಹೊತ್ತು ಕೈ ಕಾಲು ತೊಳ್ಕೊಂಡು ನೀರು ಹಾಕೊಂಡು ಮತ್ತೆ ಫೋಟೋ ಗಿಟೋಗಳೆಲ್ಲ ತಗೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡ್ಕೊಂಡು ಹೊರಡೋದು.
ಯಾವಾಗ ಬಿರಿಯಾನಿ ಮಾಡ್ಕೋತೀನಿ ಹೋಗಿದ್ದ
ಒಂದಪ್ಪ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಹೋಗಿದ್ದು ಆ ಕಡೆ ಸೈಡು.
ಅಲ್ಲಿ ನಾವು ಒಂದ್ ಇದಾಕಿದ್ರಲ್ಲ ಚೌಟ್ರಿ
ಇಲ್ಲೊಂದು ಸಲ ಬಂದಿದ್ರೆ ಯಾರ್ದೋ ಅದೇನೋ ಔಷಧಿ ಬಿಡ್ಬೇಕಾದ್ರೆ ಬಂದಿದ್ದಾಗ ಒಂದು ಸಲ ಇದು ಮಾಡಿದ್ರು ಆ ಕಡೆ ಸೈಡ್.
ಈಗ ಅದನ್ನ ಚೌಟ್ರಿ ಮಾಡ್ಬಿಟ್ಟಿರ್ಬೇಕು. ಯಾರು ಮಾದೇವ ಅಂಟಿದ
ಅಯ್ಯೋ ಆಂಟಿದು ಹಾಂ ಅಂತ ಏನು ಅಂತ ಅಂದರೆ ಎಲ್ಲರೂ ಬಂದು ಬಂದು ನಾನ್ ವೆಜ್ ಮಾಡ್ತಾವ್ರೆ ರೂಪಿ, ಅದಕ್ಕೆ ಬಿರ್ಬಿರ್ನೆ ಬರ್ತೀವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಿರ್ಬಿರ್ನೆ ಮಾಡಿ ಮಾಡಿ ಅಂತಾಳೆ.
ನಿಂಗೆ ಅಣ್ಣೆಲ್ಲ ಕಂಡು ನೋಡ್ಕೊಯ್ತಾರೆ, ನಂಗೂ ಕೊಡ್ತಾರೆ ಅಂದ್ಬಿಟ್ಟು.
ಹಾಂ ನಿಂಗೆ ಕೂಗ್ಬಿಟ್ಟು ಕೊಡ್ತಾರೆ ಮೇನಾಗಿ ರೂಪಿ ಬಂದವಳು ಬನ್ನಿ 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 ಅಂತ. ಈಗ ದೇವಸ್ಥಾನದೊಳಗೆ ಬಂದಿದ್ದೀವಿ. ಹಾಂ ಚೇಂಜ್ ಹಾಂ ಚೇಂಜ್ ಅಂತ ಕೊಡು ನನಗೆ ಯಾಕನ.
ಹೋಗತ್ತೆ.
ಹ್ಞೂ ಆಯ್ತು ತಾನೇ ಎಲ್ಲರೂ ಕೂಡ.
ಹ್ಮ್
ಈಗ ಅಲ್ಲಿ ಆಂಜನೇಯ ಇಲ್ಲೂ ವಿಗ್ರಹಗಳವೆ. ವಿಡಿಯೋ ಮಾಡೋಕ್ಕೂ ಬಿಡಲ್ಲ ಗುರು ಎಲ್ಲರೂ. ಹೆಂಗ್ ನೋಡ್ತಾವ್ ನೋಡ ಅವನು. ಈಗ ಪೂಜೆ ಎಲ್ಲ ಆಗಿದೆ, ಒಳಗೆಲ್ಲ ಬಂದಾಗಿದೆ, ಇಲ್ಲೂ ಕೂಡ ಆಯಿತು. ಈಗ ಮಾಮ ಅಲ್ಲಿ ಕಾಯಿ ಹೊಡಕ್ಕೆ ಹೋಗಿದೆ, ಅಲ್ಲಿಂದ ಸ್ವಲ್ಪ ಹೊತ್ತು ಮಾಡಿಕೊಂಡು. ಆಯ್ ಏನದು ಕೋತಿ ಅಲ್ಲ ಅಂತ ಇದ್ದೀನಿ, ಆಡ್ಕೋಗ್ದಂಗೆ ಹೋಗ್ತಾ ಇದ್ದೀನಿ ನಾನು.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡ್ತೀಯಾ?
ಇವಳನ್ನ ಕರ್ಕೋಗೋ ನಿಮ್ಮ ಮನೆಗೆ.
ಸೆಕೆಂಡ್ ಕೊಡು. ಹಾಂ, ತಿರುಗ್ತಾನೆ ಇಲ್ಲ, ಬೆಲೆನೇ ಇಲ್ಲ.
ನಿಂಗೆ ಬೆಲೆ ಇದ್ರೆ ತಾನೆ ನಾವೇ ಕೊಡೋದು. ಅಲ್ಲಿ ಕಾಯಿ ಹೊಡಕ್ಕಂತ ಯಾಕೆ ಓ ಹೋಗ, ಏನು ಮಾಡಲ್ಲ. ಯಪ್ಪ ಎಲ್ಲ ಬಿಡ್ತು, ಮದುವೆ ಬಿಡ್ತೀವಿ. ಹೊಡೆದೇ ಆಗೋಯ್ತು. ಈಗ ಶಾಪಿಂಗ್ ಹೋಗ್ತಾ ಇದ್ದಾರೆ ತಗೊಳಕ್ಕೆ ಏನಾರು ತಿಂಡಿ ಗಿಂಡಿ. ಕಡಲೆಪುರಿ ನೋಡಿ ಹಂಗೆ ಫ್ರೀಯಾಗಿ ಒಂಚೂರು ಟೇಸ್ಟ್ ನೋಡ್ಬಿಡೋದು. ಟೇಸ್ಟ್ ನೋಡ್ದವಳು ನೀನು ತಾನೇ, ನೀನು ಹೇಳ್ಬೇಕು. ನೋಡ್ತಾವ್ರೆ ಅಲ್ಲಿ ಏನಾರು ತಗೋತಾರೆ ನೋಡೋಣ, ಆಟ ಸಾಮಾನು ಗೀಟ ಸಾಮಾನು ಏನಾರು. ಎಷ್ಟು ಖಾರ? ಈಗ ಜಿಲೇಬಿ ಗಿಲೇಬಿ ತಿನ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ.
ಹೆಂಗ್ ಕೂತದ್ ನೋಡಿ ಪಾಪ, ಮ್ಯಾಕ್ ಓದ್ತಾ ಇಲ್ಲ ಅದು.
ಪಾಕನ ಇದು ತಗೋ ಮುರ್ಕೋ.
ಹ್ಞೂ,
ಸಾಕ್ ಸಾಕು.
ನೀನು ತಿನ್ನು, ನಾನು ವೀಡಿಯೋ ಮಾಡ್ತೀನಿ.
ಸಾಕು, ತಿಂದದೆಲ್ಲ ಬೇಡ ಕೊಡು. ನಂಗಂತೂ ನಿದ್ದೆ ಬರ್ತಾ ಇದೆ. ಈಗ ದೇವಸ್ಥಾನದಿಂದ ಬಂದು ಸಾತ್ನೂರಲ್ಲಿ ಇದ್ದೀವ.
ಒಂದು
ಕೇಕ್ ಕೇಕ್ ನೋಡಿದ್ವಿ, ಹೋಗ್ತಾ ಕೊಟ್ಬಿಟ್ಟಿದ್ದಾರೆ ಆಗ ಆಲ್ರೆಡಿ. ಈಗ ಕೇಕ್ ತಿನ್ನೋಕ್ಕೆ ಒಂದು ಐಸ್ ಕೇಕ್ ಚಾಕ್ಲೇಟ್ ಕೇಕ್ ತಗೊಂಡಿದ್ವಿ.
ನಿಮ್ಗೆ ಯಾವ್ದು ಬೇಕು?
ಅವ್ರು ಇನ್ನೂ ಏನೇನೋ ತಗೋತಾ ಇದ್ದಾರೆ. ಹಾಂ, ಅವ್ರು ಅವ್ರು ನಾನೇ ಕೇಳ್ಕೊಂಡಿಲ್ಲ. ಈಗ ಅವ್ರು ತಿಂದರೆ ಅನ್ನೋ ಕೇಳೋಣ ಅಂತ ಅವ್ರು ಅಲ್ಲೇ ಬಿಟ್ಟು ಬಂದಿದ್ದೀವಿ ನಾವು. ನಾವು ನಾವು ಹೊಟ್ಟೆ ಹಸಿತೈತೆ, ಅದಕ್ಕೆ ಒಂದು ಎರಡು ಗಂಟೆ ಆಗೈತೆ. ಅವ್ವ ಚಾಕ್ಲೇಟ್ ಕೇಕ್ ತಿಂತೀರಾ? ಕೇಕ್ ಕೇಕು ಮತ್ತೇನು ಬೇಕು? ಪಪ್ಸ್ ತಗೊಂಡೈತೆ, ನಿಮ್ಗೆ ಇನ್ನೇನು ಬೇಕು ಹೇಳು ಈಗ ತಿನ್ನಕ್ಕೆ.
ಬೇಡವಾ?
ಇಲ್ಲ, ನಾನು ಇದನ್ನ ಪಪ್ಸಾದ್ರೆ ತಿಂತೀನಿ, ಅದು ಬೇಡ.
ನಿನಗೆ ಅಮ್ಮ ತಗೋ.
ನಾನು ಬೇಡ.
ಬೇಡವಂತೆ, ನಾವೇ ತಿನ್ನೋದೀಗ. ಬೇಡವಂತೆ, ಇದು ಪಪ್ಸ್ ಬೇಕಂತೆ. ಹಾಂ, ಬೇಡವಂತೆ, ಪಪ್ಸ್ ಬೇಕಂತೆ.
ಪಪ್ಸ್ ತಗೊಂಡದು ಕೇಕ್ ಬೇಡವಂತವ್ರಿಗೆ.
ನೋಡಿ, ನಮ್ಮ ಅಕ್ಕ ಒಂದು ತಗೊಂಡೋಳೆ. ಯಾವ್ದು ಸ್ಟ್ರಾಬೆರಿನಾ? ಹಾಂ, ಮತ್ತು
ಹ್ಮ್ ಹ್ಮ್ ಕುಂಡೆ ನಿನಗೆ.
ಓ ಅಯ್ಯೋ, ಅನಾನಸ್ ಫ್ಲೇವರ್ನ ಸ್ಟ್ರಾಬೆರಿ ಅಂತ ಇದ್ದೀರಿ ಪಕ್ಕ ಕೊಂಡೆ ನಾನು. ಇವತ್ತು ಹ್ಯಾಪಿ ಬರ್ಡೇ.
ನಮ್ಮ ಬರ್ಡೇ ಆಗೋಯ್ತು, ನಂದೇ ಲಾಸ್ಟ್ ಅಲ್ಲ.
ಹ್ಞೂ, ನೆಕ್ಸ್ಟ್ ವೀಕ್ ಶುರು ಆಯ್ತದೆ.
ಫಸ್ಟ್ ಮೋನಿ.
ಹ್ಞೂ, ಏಪ್ರಿಲ್.
ಹಾಂ, ಮೋನಿನಾ?
ಆಮೇಲೆ ಗರಿ ಮಾಮಂದು ಮೇ.
ಹ್ಞೂ,
ಹ್ಞೂ, ಚಾಕೋ ಚಾಕೋ ಚಿಪ್ಸ್ ಇದೆ. ಅದು ಹೆಂಗಿದೆ?
ಆ ಟೇಸ್ಟ್ ನೋಡಕ್ಕೆ ಅವಳು
ನೋಡಿ ಮಾಮ ಅದು ನಾನಂತೂ ಟೇಸ್ಟ್ ಸಾಕು. ಅದು ಚಾಕೋ ಚಿಪ್ಸ. ಹ್ಞೂ
ಆಗ್ತಲ್ಲ.
ಹ್ಞೂ, ಚಾಕೋ ಚಿಪ್ಸ್ ಐತಲ್ಲ, ಅಷ್ಟು ಸಖತ್ತಾಗಿದೆ.
ಹ್ಞೂ,
ಒಂದು ಸ್ಪೂನ್ ಕೊಡ್ರಲ್ಲ,
ಬರೀ ಕ್ರೀಮಲ್ಲಿ ಇರೋದು.
ಸೂಪರ್ ಆಗೈತೆ ಕೇಕ್. ಅದು ತೆಗೆಸ್ಕೊಂಡೆ ನುಂಗು.
ಹ್ಞೂ,
ಯಾರಿಗೂ ಚಾಕ್ಲೇಟ್ ಕೇಕ್ ಅಂದ್ರೆ ಇಷ್ಟ ಇಲ್ಲ, ನನಗೇನು ಇಷ್ಟ ಅಷ್ಟೇ.
ಅಷ್ಟೊಂದು ಚೆನ್ನಾಗಿಲ್ಲ ಇದು.
ಚಾಕ್ಲೇಟು ಹ್ಞೂ, ಸೂಪರ್ ಆಗೈತೆ ಚಾಕ್ಲೇಟ್.
ಚೆನ್ನಾಗೈತೆ, ಚೆನ್ನಾಗಿದೆ.
ಮಾಮನ್ ಕೊಟ್ಬಿಡು. ಇಲ್ಲ, ಮಾಮಂಗೆ ನಂಗೆ ಅಂತಾನೆ ತಗೊಂಡದ್ದು.
ಹ್ಞೂ.
ಹ್ಞೂ, ಸೂಪರ್ ಆಗೈತೆ.